ಹಲೋ ಸ್ನೇಹಿತರೆ, welcome back to Shubha channel. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬರುವಂಥ ಪಿತೃಪಕ್ಷ ಯಾವಾಗ ಪ್ರಾರಂಭ ಆಗುತ್ತೆ, ಹಾಗೆಯೇ ಯಾವ ದಿನ ಮುಕ್ತಾಯ ಆಗುತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಪಿತೃಪಕ್ಷದಲ್ಲಿ ನೀವು ಐದು ಕೆಲಸಗಳನ್ನು ಮಾಡಬಾರ್ದು. ಅಪ್ಪಿ ತಪ್ಪಿಯೂ ಈ ಐದು ಕೆಲಸಗಳನ್ನು ಮಾಡಿದ್ರೆ ಪಿತೃದೋಷ ಅನ್ನೋದು ಉಂಟಾಗುತ್ತೆ, ಪಿತೃಗಳ ಆಶೀರ್ವಾದ ಕೂಡ ಸಿಗಲ್ಲ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಿತೃಪಕ್ಷ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಮಂಗಳವಾರ ಪ್ರಾರಂಭ ಆಗುತ್ತೆ. ಇನ್ನು ಅಕ್ಟೋಬರ್ ಎರಡನೇ ತಾರೀಕು ಬುಧವಾರ ಮುಕ್ತಾಯಗೊಳ್ಳುತ್ತೆ. ಪೂರ್ಣಿಮಾ ತಿಥಿ ಪ್ರಾರಂಭವು ಪಿತೃಪಕ್ಷದ ಆರಂಭವನ್ನು ಸೂಚಿಸುತ್ತೆ ಮತ್ತು ಅಮಾವಾಸ್ಯೆಯ ತಿಥಿ ಪಿತೃಪಕ್ಷದ ಅಂತ್ಯವನ್ನು ಸೂಚಿಸುತ್ತೆ. ಸನಾತನ ಧರ್ಮದಲ್ಲಿ ಪಿತೃಪಕ್ಷಕ್ಕೆ ವಿಶೇಷನೇ ಮಹತ್ವ ಇದೆ. ಈ ಸಮಯದಲ್ಲಿ ಜನರು ತಮ್ಮ ಪೂರ್ವಜರನ್ನು ನೆನಪಿಸ್ಕೊಳ್ತಾರೆ ಮತ್ತು ಅವರಿಗೆ ತಿಥಿ ಕಾರ್ಯವನ್ನು ಮಾಡ್ತಾರೆ. ವಾಸ್ತವವಾಗಿ ಶ್ರಾದ್ದ ಪಕ್ಷದ ಹದಿನಾರು ದಿನಗಳ ಅವಧಿಯಲ್ಲಿ ಸತ್ತವರು ಭೂಮಿಗೆ ಬರ್ತಾರೆ ಮತ್ತು ಅಂತಹ ಪರಿಸ್ಥಿತಿಯಲ್ಲಿ ಅವರಿಗೆ ಶ್ರಾದ್ದವನ್ನು ಮಾಡಿದರೆ ಅದು ಅವರ ಆತ್ಮಕ್ಕೆ ಶಾಂತಿಯನ್ನು ನೀಡುತ್ತೆ ಅಂತಲೇ ಹೇಳಲಾಗುತ್ತೆ. ಪಿತೃಪಕ್ಷದ ಸಂದರ್ಭದಲ್ಲಿ ಜನರು ತಮ್ಮ ಪೂರ್ವಜರಿಗೆ ಶ್ರಾದ್ದ ಮತ್ತು ತರ್ಪಣವನ್ನು ಮಾಡ್ತಾರೆ. ಹಿಂದೂಗಳು ತಮ್ಮ ಪೂರ್ವಜರಿಗೆ ಆಹಾರ, ನೀರು ಮತ್ತು ಪ್ರಾರ್ಥನೆಯನ್ನು ನೀಡಲು ಈ ಸಮಯದಲ್ಲಿ ಶ್ರಾದ್ದವನ್ನು ಆಚರಣೆ ಮಾಡ್ತಾರೆ. ಹೀಗೆ ಮಾಡೋದ್ರಿಂದ ಮೃತರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಮತ್ತು ಐಹಿಕ ಬಾಂಧವ್ಯಗಳಿಂದ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಹಿರಿಯ ಮಗ ಅಥವಾ ಇನ್ನೊಬ್ಬ ಪುರುಷ ಕುಟುಂಬದ ಸದಸ್ಯರು ಈ ಸಮಾರಂಭವನ್ನು ನಿರ್ವಹಿಸ್ತಾರೆ. ಯಾವುದೇ ಒಂದು ವ್ಯಕ್ತಿಯ ಜನ್ಮ ಕುಂಡಲಿಯಲ್ಲಿ ಏನಾದರೂ ಪಿತೃದೋಷ ಇದೆ ಅನ್ನೋರು ಶ್ರಾದ್ದದಿಂದ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಎಳ್ಳು ಹಾಕ್ಬೋದು ಅಥವಾ ಬಾರ್ಲೆ ಹಿಟ್ಟು ಹಾಕ್ಬೋದು ಅಥವಾ ಅಕ್ಕಿ ಹಿಟ್ಟಿನಿಂದ ನೀವು ಪಿಂಡದಾನ ಮಾಡೋದ್ರಿಂದ, ಬಡವರಿಗೆ ಆಹಾರವನ್ನು ನೀಡೋದ್ರಿಂದ, ತರ್ಪಣ ಮತ್ತು ನೀರನ್ನು ಮತ್ತು ಕಪ್ಪು ಎಳ್ಳಿನಿಂದ ನೀವು ನೈವೇದ್ಯವನ್ನು ಮಾಡೋದ್ರಿಂದ ಕೂಡ ನಿಮಗೆ ಪಿತೃದೋಷ ಅನ್ನೋದು ಪರಿಹಾರ ಆಗುತ್ತೆ. ಪಿತೃಪಕ್ಷದ ಸಮಯದಲ್ಲಿ ಈ ನಿಯಮಗಳನ್ನು ಅನುಸರಿಸೋದ್ರಿಂದ ಪೂರ್ವಜರ ಆಶೀರ್ವಾದವನ್ನು ಪಡಿಬಹುದು ಮತ್ತು ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಕೂಡ ತರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪಿತೃಪಕ್ಷದಲ್ಲಿ ಶ್ರಾದ್ದ ಮಾಡೋದು ಬಹಳನೇ ಮುಖ್ಯ. ಶ್ರಾದ್ದದಲ್ಲಿ ಪೂರ್ವಜರಿಗೆ ಅನ್ನ, ನೀರು, ದಕ್ಷಿಣೆ ಕೂಡ ನೀಡಲಾಗುತ್ತೆ. ತರ್ಪಣದಲ್ಲಿ ಪೂರ್ವಜರಿಗೆ ನೀರನ್ನು ಕೂಡ ಅರ್ಪಿಸಲಾಗುತ್ತೆ. ಪಿಂಡದಾನವನ್ನು ಪಿಂಡವನ್ನು ಪೂರ್ವಜರಿಗೆ ಅರ್ಪಿಸಲಾಗುತ್ತೆ. ಇನ್ನು ಪಿತೃಪಕ್ಷದ ಸಮಯದಲ್ಲಿ ದಾನ ಮಾಡುವುದು ತುಂಬಾ ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಇನ್ನು ಪೂರ್ವಜರ ನಾಮವನ್ನು ಪಠಿಸುವುದು ಕೂಡ ತುಂಬಾ ಮಂಗಳಕರ ಅಂತಲೇ ಹೇಳ್ಬೋದು. ಇನ್ನು ಪಿತೃಪಕ್ಷದ ಸಮಯದಲ್ಲಿ ನಿಮ್ಮ ಪೂರ್ವಜರನ್ನು ಸ್ಮರಿಸಿ ಮತ್ತು ಅವರ ಬಗ್ಗೆ ಗೌರವವನ್ನು ವ್ಯಕ್ತಪಡಿಸಿ. ಪೂರ್ವಜರ ಆಶೀರ್ವಾದದಿಂದ ಜೀವನದಲ್ಲಿ ಯಶಸ್ಸು ಸಾಧಿಸುತ್ತೆ ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರು ಭೂಮಿಗೆ ಬಂದು ತಮ್ಮ ವಂಶಸ್ಥರಿಗೆ ಆಶೀರ್ವಾದ ಕೂಡ ನೀಡ್ತಾರೆ. ಅವರಿಗೆ ಮಾಡುವ ದಾನ ಆಗ್ಬೋದು, ತರ್ಪಣ ಆಗ್ಬೋದು, ಶ್ರಾದ್ದ ಆಚರಣೆಗಳು ಅವರ ಆತ್ಮಕ್ಕೆ ಶಾಂತಿ ಕೂಡ ತರುತ್ತೆ. ಇನ್ನು ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಕಾಪಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪಿತೃಪಕ್ಷದಲ್ಲಿ ಯಾವ ಐದು ಕೆಲಸಗಳನ್ನು ಮಾಡಬಾರ್ದು ಅನ್ನೋದಾದರೆ, ಪಿತೃಪಕ್ಷದ ಸಮಯದಲ್ಲಿ ಜನರು ಕೆಂಪು ಬಣ್ಣದ ಬಟ್ಟೆಗಳನ್ನು ಧರಿಸುವುದನ್ನು ತಪ್ಪಿಸಬೇಕಾಗತ್ತೆ. ಕೆಂಪು ಬಣ್ಣವನ್ನು ಕೋಪದ ಸಂಕೇತ ಅಂತಲೇ ಪರಿಗಣಿಸಲಾಗತ್ತೆ ಮತ್ತು ಪೂರ್ವಜರನ್ನ ಕೋಪಗೊಳಿಸಬಹುದು. ಅದಕ್ಕೋಸ್ಕರ ನಾವು ಈ ಹದಿನಾರು ದಿನಗಳ ಕಾಲ ಆದಷ್ಟು ನಾವು ಕೆಂಪು ಬಣ್ಣದ ಬಟ್ಟೆಗಳನ್ನು ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಪಿತೃಪಕ್ಷದಲ್ಲಿ ಸುಳ್ಳು ಹೇಳುವುದನ್ನು ತಪ್ಪಿಸಬೇಕು. ಸತ್ಯವನ್ನೇ ಮಾತನಾಡುವುದು ಪೂರ್ವಜರನ್ನ ಮೆಚ್ಚಿಸಲು ಉತ್ತಮ ಮಾರ್ಗ ಅಂತಲೇ ಹೇಳ್ಬೋದು. ಇನ್ನು ಪಿತೃಪಕ್ಷದಲ್ಲಿ ಕೋಪ ಮತ್ತು ಹಿಂಸೆಯನ್ನು ತಪ್ಪಿಸಬೇಕಾಗತ್ತೆ. ಒಬ್ಬರು ಶಾಂತವಾಗಿರಬೇಕು ಮತ್ತು ಎಲ್ಲರೊಂದಿಗೂ ಪ್ರೀತಿಯಿಂದ ವರ್ತಿಸಬೇಕು. ಇನ್ನು ಪಿತೃಪಕ್ಷದ ಸಮಯದಲ್ಲಿ ಯಾವುದೇ ರೀತಿಯ ಅನೈತಿಕ ಕಾರ್ಯಗಳನ್ನು ತಪ್ಪಿಸಬೇಕು. ಇದು ಪೂರ್ವಜರಿಗೆ ಮಾಡಿದ ಅವಮಾನ ಅಂತಲೇ ಪರಿಗಣಿಸಲಾಗುತ್ತೆ. ಇನ್ನು ಶಾಸ್ತ್ರಗಳ ಪ್ರಕಾರ ಪಿತೃಪಕ್ಷದ ಸಮಯದಲ್ಲಿ ಕಬ್ಬಿಣದ ಪಾತ್ರೆಗಳನ್ನು ತಪ್ಪಾಗಿಯೂ ಬಳಸಬಾರದು. ಈ ಸಮಯದಲ್ಲಿ ಕಬ್ಬಿಣದ ಪಾತ್ರೆಗಳನ್ನು ಆಹಾರವನ್ನು ಬೇಯಿಸಬೇಡಿ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ಸಮಯದಲ್ಲಿ ಕಬ್ಬಿಣದ ಪಾತ್ರೆಗಳಲ್ಲಿ ಆಹಾರವನ್ನು ಬೇಯಿಸುವುದು ಪೂರ್ವಜರನ್ನು ಅಸಮಾಧಾನಗೊಳಿಸುತ್ತೆ. ಕಬ್ಬಿಣದ ಪಾತ್ರೆಗಳಲ್ಲಿ ಅಡಿಗೆ ಮಾಡೋದ್ರಿಂದ ಅವರಿಗೆ ತೃಪ್ತಿ ಸಿಗೋದಿಲ್ಲ. ಆದ್ದರಿಂದ ಪಿತೃಪಕ್ಷದಲ್ಲಿ ಕಬ್ಬಿಣದ ಪಾತ್ರೆಗಳನ್ನು ಬಳಸಬೇಡಿ. ಇದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗಲ್ಲ. ಪಿತೃಪಕ್ಷದಲ್ಲಿ ಪೂರ್ವಜರಿಗೆ ಯಾವ ರೀತಿಯಾಗಿ ಆಹಾರವನ್ನು ತಯಾರಿಸಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಶ್ರಾದ್ದ ಪಕ್ಷದ ಸಮಯದಲ್ಲಿ ಪೂರ್ವಜರಿಗೆ ಆಹಾರ ತಯಾರಿಸುವಾಗ ಶುದ್ಧತೆಯನ್ನು ಕಾಪಾಡಿಕೊಳ್ಬೇಕು. ಅಡಿಗೆ ಮಾಡುವ ಮೊದಲು ಅಡಿಗೆ ಮನೆಯನ್ನು ಚೆನ್ನಾಗಿ ಸ್ವಚ್ಛಗೊಳಿಸಬೇಕು. ಶಾಸ್ತ್ರಗಳ ಪ್ರಕಾರ ಪೂರ್ವಜರು ಶುದ್ಧತೆಯನ್ನು ಕಾಪಾಡಿಕೊಳ್ಳುವ ಮೂಲಕ ಸಂತೋಷವನ್ನು ಪಡ್ತಾರೆ. ಅದರಿಂದ ಸ್ನಾನದ ನಂತರವೇ ನೀವು ಅಡಿಗೆಯನ್ನು ಮಾಡಬೇಕಾಗತ್ತೆ. ತಂದೆಗೆ ಸಾತ್ವಿಕ ಆಹಾರವನ್ನು ತಯಾರಿಸಬೇಕು. ಈರುಳ್ಳಿ, ಬೆಳ್ಳುಳ್ಳಿ, ಸಾಸಿವೆ, ಎಣ್ಣೆ, ಬದನೆ ಇತ್ಯಾದಿಗಳನ್ನು ಬಳಸಬೇಡಿ. ಅಡುಗೆಗೆ ಹಸುವಿನ ಹಾಲು ಮತ್ತು ತುಪ್ಪವನ್ನು ಮಾತ್ರ ಬಳಸಿ. ಇನ್ನು ಶ್ರಾದ್ದದ ಸಮಯದಲ್ಲಿ ಪೂರ್ವಜರಿಗೆ ಕಡುಬನ್ನು ಮಾಡಬೇಕು. ಇದರ ಹೊರತು ಆಲೂಗಡ್ಡೆ, ಬೇಳೆ ಅಥವಾ ಸೋರೆಕಾಯಿಯ ತರಕಾರಿಗಳನ್ನು ಬಳಸಿ ತಯಾರಿಸಬೇಕು. ಸಿಹಿ ತಿಂಡಿಗಳನ್ನು ಸಹ ಇರಿಸಿ. ಶ್ರಾದ್ದ ಆಚರಣೆಯ ನಂತರ ಬ್ರಾಹ್ಮಣರು ತಾವೇ ಊಟ ಮಾಡುವ ತನಕ ಊಟ ಮಾಡಬಾರದು. ಹಿತ್ತಾಳೆ, ಬೆಳ್ಳಿ ಅಥವಾ ಉಪ್ಪಿನ ತಟ್ಟೆಗಳಲ್ಲಿ ಬ್ರಾಹ್ಮಣರಿಗೆ ಆಹಾರ ನೀಡಿ. ಶ್ರಾದ್ದದಲ್ಲಿ ಗಾಜು ಮತ್ತು ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸಬೇಡಿ.
ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಬ್ರಾಹ್ಮಣರಿಗೆ ಆಹಾರವನ್ನು ನೀಡಬೇಕಾಗುತ್ತೆ. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪಿತೃಪಕ್ಷದ ಪ್ರತಿದಿನವೂ ತುಂಬಾ ವಿಶೇಷ ಅಂತ ಹೇಳ್ಬೋದು. ಈ ಸಮಯದಲ್ಲಿ ಅಕ್ಕಿ ಜೊತೆ ಬೆಲ್ಲ ಸೇರಿಸಿ ನೀವು ಪೂರ್ವಜರನ್ನು ನೆನೆದು ಹಸುವಿಗೆ ತಿನ್ನಿಸಿ, ಪರಿಣಾಮವಾಗಿ ಪೂರ್ವಜರು ಸಂತೋಷ ಪಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಪೂರ್ವಜರ ಆಶೀರ್ವಾದ ಪಡೆಯಲು ಈ ಸಮಯದಲ್ಲಿ ನೀವು ದಾನಗಳನ್ನು ಮಾಡುವುದು ತುಂಬಾ ಶ್ರೇಷ್ಠ ಅಂತ ಹೇಳ್ಬೋದು. ಈ ಅವಧಿಯಲ್ಲಿ ಬ್ರಾಹ್ಮಣರಿಗೆ ಆಹಾರವನ್ನು ನೀಡುವುದು ಅತೀ ಮುಖ್ಯ ಅಂತಲೇ ಹೇಳ್ಬೋದು. ಶ್ರಾದ್ದ ಆಚರಣೆಯ ನಂತರ ಹಸುಗಳಿಗೆ ಹಾಕ್ಬೋದು ಅಥವಾ ನಾಯಿಗಳಿಗೆ ಹಾಕ್ಬೋದು ಅಥವಾ ಕಾಗೆಗಳಿಗೆ ಅನ್ನದಾನವನ್ನು ಮಾಡುವುದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಹಾಗಾಗಿ ಈ ಪಿತೃಪಕ್ಷದ ಹದಿನಾರು ದಿನಗಳ ಕಾಲ ಎಷ್ಟು ಆಗುತ್ತೋ ಅಷ್ಟು ನಿಮ್ಮ ಕೈಲಾದಷ್ಟು ನೀವು ಬಡ ಬ್ರಾಹ್ಮಣರಿಗೆ ದಾನ ಮಾಡೋದಾಗಲಿ ಅಥವಾ ಹಸುಗಳಿಗೆ ಅಕ್ಕಿ ಬೆಲ್ಲವನ್ನು ನೀಡೋದಾಗಲಿ ಅಥವಾ ಹಸು ನಾಯಿಗಳಿಗೆ ಕಾಗೆಗಳಿಗೆ ಆಹಾರನ ನೀಡುವುದು ಕೂಡ ತುಂಬಾ ಒಳ್ಳೆಯದು. ಇದರಿಂದ ನಮ್ಮ ಪೂರ್ವಜರ ಆಶೀರ್ವಾದ ಕೂಡ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.